ವಿರುದ್ಧವಾಗಿ ಅರವಿಂದ್ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕೇರಳ ಮುಸ್ಲಿಮರ ಮೇಲೆ ರಾಜ್ಯ ಸರ್ಕಾರಕ್ಕೆ ಒಲವು ಇದೆ. ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನರಿಗೆ ಅನ್ಯಾಯವಾಗ್ತಾ ಇದೆ. ಕೋಗಿಲು ಬಳಿ ಮನೆ ತೆರವು ಮಾಡಿದ್ದು ಒಳ್ಳೆಯದೇ. ರೋಹಿಂಗ್ಯಾಗಳು ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸರ್ಕಾರ ಹೊರರಾಜ್ಯದವರನ್ನ ಈ ರೀತಿಯಾಗಿ ಓಲೈಕೆ ಮಾಡಬಾರದು. ಸರ್ಕಾರದ ವಿರುದ್ಧ ಅರವಿಂದ್ ಬೆಲ್ಲದ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕೋಗಿಲು ಲೇಔಟ್ನಲ್ಲಿ ಅಕ್ರಮ ವಲಸೆಗಾರರ ಮನೆ ಡೆಮಾಲಿಷ್ ಮಾಡಿದ್ದು ಒಳ್ಳೆಯದು. ಕೋಗಿಲು ಲೇಔಟ್ನಲ್ಲಿ ರೋಹಿಂಗ್ಯಾಗಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಅಂತ ಹೇಳಿ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಹೇಳಿದ್ದಾರೆ. ಇನ್ನು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದಂತಹ ಇವರು, ಕೇರಳ ಮುಸ್ಲಿಮರ ಮೇಲೆ ಕ್ರಮ ಕೈಗೊಳ್ಳಬೇಡಿ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಚುಚ್ಚುತ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಸರಿಯಾಗಿ ಪರಿಹಾರ ಕೂಡ ಕೊಡೋದಿಲ್ಲ. ಕೇರಳದಲ್ಲಿ ಹದಿನೈದು ಲಕ್ಷ ಪರಿಹಾರ ಕೊಡ್ತಾರೆ. ಜಮೀರ್ ಅಹಮದ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಿಹಿ ಸುದ್ದಿ ಸಿಗತ್ತೆ ಅಂತಾರೆ. ಅಂದ್ರೆ ಇವರ ಉದ್ದೇಶ ಏನು? ಅಕ್ರಮ ಇದ್ದವರ ಮೇಲೆ ಕ್ರಮ ಕೈಗೊಳ್ಳುವುದನ್ನ ಬಿಟ್ಟು ತಲೆ ಮೇಲೆ ಇಟ್ಕೊಳ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಹೊರರಾಜ್ಯದವರಿಗೆ ಓಲೈಸುವಂತಹ ಕೆಲಸ ಮಾಡಬಾರದು ಅಂತ ಹೇಳಿ ಸರ್ಕಾರದ ವಿರುದ್ಧ ಅರವಿಂದ್ ಬೆಲ್ಲದ್ ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ.
ಅದಷ್ಟಲ್ದ ಕೋಗಿಲೆ ಲೇಔಟ್ದಲ್ಲಿ ಅಲ್ಲೇನು ಅಕ್ರಮ ವಲಸೆಗಾರರಿದ್ದರು. ಅಕ್ರಮ ವಲಸೆಗಾರರ ಮೇಲೆ ರಾಜ್ಯ ಸರ್ಕಾರ ಏನು ಅದನ್ನು ಡಿಮಾಲಿಷ್ ಮಾಡುವಂಥ ಕೆಲಸ ತೆಗೆದುಕೊಂಡೈತಿ, ಅದನ್ನು ನಾವು ಸ್ವಾಗತ ಮಾಡ್ಬೇಕು. ಅದನ್ನು ಸ್ವಾಗತ ಮಾಡೋದು ಬಿಟ್ಟು ಇವ್ರ ಹೈಕಮಾಂಡ್ ಇವರಿಗೆ ಚುಚ್ಚಾಕ್ ಶುರು ಮಾಡೈತಿ. ಏ ಅವ್ರು ಕೇರಳದ ಮುಸ್ಲಿಮ್ರು ಅದಾರ, ಅದಕ್ಕೆ ಕೇರಳದ ಮುಸ್ಲಿಮ್ರ ಮೇಲೆ ನೀವು ಆ್ಯಕ್ಷನ್ ತೆಗೆದುಕೋಬ್ಯಾಡ್ರಿ. ಹಿಂದೆ ಕೂಡ ಕೇರಳದಲ್ಲಿ ಫ್ಲಡ್ ಆದಾಗ ರಾಹುಲ್ ಗಾಂಧಿ ಹೇಳ್ಯಾರ ಅಂತೇಳಿ ಹದಿನೈದು ಲಕ್ಷ ರೂಪಾಯಿ ಕೊಟ್ಟರು. ಇಲ್ಲಿ ನಮ್ಮ ರಾಜ್ಯದಾಗ ತೊಂಬತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ ಫ್ಲಡ್ದಾಗ ಮನೆ ಬಿದ್ದರು. ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಯಾವುದೋ ಫ್ಲಡ್ದಲ್ಲಿ ಮನೆ ಬಿದ್ದರೆ ಐದು ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ನಾವು ಮಾಡಿದ್ವಿ. ಇವ್ರು ನಮ್ಮ ನಂತರ ಬಂದಂಥ ಸರ್ಕಾರ ಇವ್ರು ಅದನ್ನು ಆರು ಲಕ್ಷ ಮಾಡ್ಬೇಕಿತ್ತು, ಆರೂವರೆ ಲಕ್ಷ ರೂಪಾಯಿ ಮಾಡ್ಬೇಕಿತ್ತು. ಯಾಕಂದ್ರೆ ದಿನದಿಂದ ದಿನಕ್ಕೆ ರೇಟ್ ಹೆಚ್ಚಾಕೊಂತ ಹೋಗ್ತಾವೆ ಕನ್ಸ್ಟ್ರಕ್ಷನ್ ಕ ಮಟೀರಿಯಲ್ದು. ಆದ್ರೆ ಅದನ್ನು ಬಿಟ್ಟು ಇವ್ರು ತೊಂಬತ್ತೈದು ಸಾವಿರ ರೂಪಾಯಿ ಇವತ್ತು ಕೊಡ್ತಾ ಇಲ್ಲ ಜನರಿಗೆ. ಅದು ತೊಂಬತ್ತೈದು ಸಾವಿರ ರೂಪಾಯಿನೂ ಸಂಪೂರ್ಣ ಕೊಡ್ತಾ ಇಲ್ಲ. ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಇದ್ದಾಗ ಎಲ್ಲ ಮುಗಿಸೋಂಥ ಕೆಲಸ ಇವ್ರು ಮಾಡತ್ತಾರ. ಆದ್ರೆ ಅಲ್ಲಿ ಕೇರಳಕ್ಕೆ ಹೋಗಿ ಹದಿನೈದು ಲಕ್ಷ ರೂಪಾಯಿ ರಾಹುಲ್ ಗಾಂಧಿ ಹೇಳಿದ ಅಂತೇಳಿ ಕೊಟ್ಟ ಕೊಟ್ಟರು. ಅದೇ ರೀತಿ ಅಲ್ಲಿ ನಮ್ಮ ಕೇರಳದ್ದು.